ಆ ನಾದ ಪ್ರಿಯನು ಶಿವನೆಂಬುವರು, ನಾದ ಪ್ರಿಯನು ಶಿವನಲ್ಲ. ವೇದ ಪ್ರಿಯನು ಶಿವನೆಂಬುವರು, ವೇದ ಪ್ರಿಯನು ಶಿವನಲ್ಲ. ನಾದವ ಮಾಡಿದ ರಾವಣನಿಗೆ ಹರ ವಿಷವಾಯಿತು. ವೇದವನೋದಿದ ಬ್ರಹ್ಮನ ಶಿರವು ಹೋಯಿತು. ನಾದ ಪ್ರಿಯನು ಶಿವನಲ್ಲ, ವೇದ ಪ್ರಿಯನು ಶಿವನಲ್ಲ. ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ ದೇವಾ. ಆ ಆ ಆ ಆ.
ದಾನವಿಲ್ಲದ ಮನೆಯು, ದಾನವಿಲ್ಲದ ಮನೆಯು ಎಷ್ಟು ದೊಡ್ಡದಾದರೇನು ಫಲವಯ್ಯ.
ಕರೆಯಾದ್ರೆ ಅವ್ರು ಹೇಳಂತ ಮಾತ
ನೂರಕ್ಕೆ ನೂರು ಖರೆ ಅದ್ರಿ.
ಏನ್ ಸುಳ್ಳಿದ್ರು ನಮ್ಮ ಇಬ್ರು?
ಹಂಗತ್ರಿಪ್ಪ.
ದಾನವಿಲ್ಲದ ಮನೆಯು ಎಷ್ಟು ದೊಡ್ಡದಾದರೇನು?
ಎಟ್ಟು ದೊಡ್ಡದಾದ್ರೆ ಏನ್ ಫಲ?
ಅವ ಏನ್ ಹೇಳ್ತಾನ?
ಏನತಾರ್ರಿ?
ಮನಿ ದೊಡ್ಡದಿದ್ರೆ ಫಾಯ್ದೆ ಇಲ್ಲ, ಮನಿ ಒಳಗಿರ್ತಕ್ಕಂತ ಮಾನವರ ಮನಸ್ಸು ದೊಡ್ಡದಿರ್ಬೇಕು.
ಫಾಯ್ದಾ ಇಲ್ಲ. ಅದಕ್ಕೆ ಮನಸ್ಸು ದೊಡ್ಡದಿರ್ಬೇಕಂದಾರಲ್ರಿ.
ಮುಂದೆ ಏನಾಗ್ತದ ನೋಡೋಣ, ಹೇಳಲ್ಲಪ್ಪ.
ಹಾ, ಏನ್ ಹೇಳ್ತಾರ ಮುಂದ?
ಏನ್ ಹೇಳ್ತಾರ?
ದಾನವಿಲ್ಲದ ಮನೆಯು ಎಷ್ಟು ದೊಡ್ಡದಾದರೆ ಫಲವಯ್ಯ? ಪ್ರೀತಿವಿಲ್ಲದ ಮನೆಯೊಳಗೆ
ಏನಾಗ್ತದ ಪ್ರೀತಿ ಇಲ್ಲದ ಮನಿಯೊಳಗ?
ಎಷ್ಟು ಊಟ ಮಾಡಿದರೇನು ಫಲವಯ್ಯ?
ಹೌದೌದು.
ಕಾಡು ಬಡವನ ಮನೆಯಲ್ಲಿ, ಕಾಡು ಬಡವನ ಮನೆಯಲ್ಲಿ ಒಂದು ಚರಗಿ ನೀರು ಕುಡಿದರೆ
ಹೌದು.
ಎಷ್ಟು ಆನಂದವೆಂದ ಗುರುನಾಗಲಿಂಗ.
ಹೌದೌದು.
ಆ ಆ ಆ ಆ.
ಗಂಡನ ಮೇಲೆ ಸ್ನೇಹವಿಲ್ಲದ ಹೆಂಡತಿದ್ದರೇನು ಫಲವಯ್ಯ?
ಹೌದು ಹೌದು ಹೌದಿಪ್ಪ ಹೌದು.
ಗಂಡನ ಮೇಲೆ ಸ್ನೇಹವಿಲ್ಲದ ಹೆಂಡತಿದ್ದರೇನು ಫಲವಯ್ಯ?
ಏನ್ ಫಲ?
ಲಿಂಗದ ಮೇಲೆ ನಿಷ್ಠೆ ನಿಲ್ಲದ ಭಕ್ತನಿದ್ದರೇನು ಫಲವಯ್ಯ?
ಹೌದು.
ಶಿವನಿದ್ದರೇನು ಶಿವನೋದರೇನು ಫಲವಯ್ಯ?
ಹೌದು.
ಒದೆಯುವ ಆಕಳಿಗೆ ಹಸಿದು ಕರವು ಬಿಟ್ಟಂತೆ
ಬಿಟ್ಟಂತೆ.
ಕೂಡಲ ಸಂಗಮ ದೇವ ದೇವ. ಗುರುಗಳ,
ಏನಾಗ್ತದ್ರಿಪ್ಪ?
ಗಂಡನ ಮೇಲೆ ಸ್ನೇಹವಿಲ್ಲದ ಹೆಂಡತಿದ್ದರೇನು ಫಲವಯ್ಯ?
ಏನು ಫಲ?
ಲಿಂಗದ ಮೇಲೆ ನಿಷ್ಠೆ ನಿಲ್ಲದ ಭಕ್ತನಿದ್ದರೇನು ಫಲವಯ್ಯ?
ಏನು ಫಲ?
ಅದಕ್ರಿ ನಮ್ಮ ಅಂದೇವಾಡಿ ರಾಜೇಶ್ ಅಣ್ಣವರು ಗಂಡನ ಮನೆಯ ಹೈರಾಣ ನೋಡಿ 5 ಲಕ್ಷ ಹುಂಡ ನಾ ತಂದೀನಿ,
ಹೌದು. ಹೌದು. ಹೈರಾಣ ನೋಡಿ ನಾ ತಂದಿನ ತರ್
ಒಡವಿ ವಸ್ತ್ರಗಳು 5-5 ಜೋಡ ಜಂಬಿಲೆ ತೊಟ್ಕೊಂಡು ನಾ ಬಂದೀನಿ.
ಹೌದು.
ಇದು ಎದಕ್ ಹೋಲ್ತದ್ರಿ?
ಎದಕ್ ಹೋಲ್ತದ್ರಿಪ್ಪ?
ಸುಮ್ಮ ಅಂದಾಜ್ ವಿಚಾರ ಮಾಡ್ರಲ್ಲ.
ಏ ನಮಗಂತೂ ಅಜ್ಞಾನಿಗಳಿಗಿಂತ ತಿಳಿಯುವಂತ ವಿಷಯ ಅಲ್ಲ.
ಲೌಕಿಕದೊಳಗೆ ವಿಚಾರ ಮಾಡೋದಾದ್ರ ಗಂಡನ ಮನೆಗೆ ಬರ್ಬೇಕಾದ್ರೆ ಹೆಣ್ಮಕ್ಳು ಹುಂಡ ತಗೊಂಡು ಬಂದಿರ್ತಾರ.
ಹುಂಡ ಬಂಗಾರ ತಗೊಂಡ್ ಬರ್ತಾರ.
ಆ ಹುಂಡ ಇದು ಅಲ್ಲ.
ಹಾ, ಮತ್ಯವಾದ್ರಿ
ಈ ಭೂಮಿಗೆ ಬರೋಕ್ಕಿಂತ ಮುಂಚಿತವಾಗಿ ಈ ಶರೀರ ಅನ್ನತಕ್ಕಂಥದ್ದು
ಈ ಶರೀರ ಅಂತಕ್ಕಂಥದ್ದು
5 5 25 ತತ್ವಗಳಿಂದ ಹೊಂದಾಣಿಕೆಯಾಗಿ ಈ ಭೂಮಿ ನೋಡ್ಯಾದ.
ಹೊಂದಾಣಿಕೆಯಾಗಿ ಭೂಮಿ ತಂದದ,
ಅದಕ್ಕೆ ಮುಂದೆ ಏನಾಗ್ತದ, ಎಲ್ಲಿಗೆ ಹೋಗ್ತದ, ಅದಕ್ಕೆ ಶರೀರಕ್ಕೆ ಜೀವಾತ್ಮಕ್ಕೆ ಇರ್ತಕ್ಕಂತ ಸಂಬಂಧ, ಅದಕ್ಕೆ ಶರೀರಕ್ಕೆ ಜೀವಾತ್ಮ ಏನ್ ಹೇಳ್ತದ, ಜೀವಾತ್ಮಕ್ಕ ಶರೀರ ಏನ್ ಹೇಳ್ತದ ಅನ್ನೋದು ಚಿಕ್ಕ ಬಾಲಕಿ ಹಾಡ್ತಾಳ್ರಿ, ಕೇಳ್ರಿ.
ಹೋಗ್ತದ. ಸಂಬಂಧವನ್ನ ಏನ್ ಹೇಳ್ತದ? ಹೌದ್. ಈಗ ಹಾಡ್ಲಲ್ರಿ.
ಗಂಡನ ಮನೆಯ ಹೈರಾಣ ನೋಡಿ 5 ಲಕ್ಷ ಹುಂಡನ ತಂದಿನಿ. ಗಂಡನ ಮನೆಯ ಹೈರಾಣ ನೋಡಿ 5 ಲಕ್ಷ ಹುಂಡನ ತಂದಿನಿ. ಒಡವಿ ವಸ್ತ್ರಗಳು ಐದೈದು ಜೋಡ ಜಂಬೀಲೆ ತೊಟ್ಟುಕೊಂಡು ನಾ ಬಂದಿನಿ. ಒಡವಿ ವಸ್ತ್ರಗಳು ಐದೈದು ಜೋಡ ಜಂಬೀಲೆ ತೊಟ್ಟುಕೊಂಡು ನಾ ಬಂದಿನಿ.
ಏ ಗಂಡನ ಮನೆಯ ಹೈರಾಣ ನೋಡಿ 5 ಲಕ್ಷ ಹುಂಡನ ತಂದಿನಿ. ಗಂಡನ ಮನೆಯ ಹೈರಾಣ ನೋಡಿ 5 ಲಕ್ಷ ಹುಂಡನ ತಂದಿನಿ. ಒಡವಿ ವಸ್ತ್ರಗಳು ಐದೈದು ಜೋಡ ಜಂಬೀಲ ತೊಟ್ಟುಕೊಂಡು ನಾ ಬಂದಿನಿ. ಒಡವಿ ವಸ್ತ್ರಗಳು ಐದೈದು ಜೋಡ ಜಂಬೀಲ ತೊಟ್ಟುಕೊಂಡು ನಾ ಬಂದಿನಿ.
ಗಂಡನ ಮನೆಯ ಹೈರಾಣ ನೋಡಿ 5 ಲಕ್ಷ ಹುಂಡನ ತಂದಿನಿ. ಗಂಡನ ಮನೆಯ ಹೈರಾಣ ನೋಡಿ 5 ಲಕ್ಷ ಹುಂಡನ ತಂದಿನಿ. ಒಡವಿ ವಸ್ತ್ರಗಳು ಐದೈದು ಜೋಡ ಜಂಬಿಲ ತೊಟ್ಟುಕೊಂಡು ನಾ ಬಂದಿನಿ. ಒಡವಿ ವಸ್ತ್ರಗಳು ಐದೈದು ಜೋಡ ಜಂಬಿಲ ತೊಟ್ಟುಕೊಂಡು ನಾ ಬಂದಿನಿ.
ಏ ಗಂಡನ ಮನೆಯ ಹೈರಾಣ ನೋಡಿ, ಗಂಡನ ಮನೆಯ ಹೈರಾಣ ನೋಡಿ 5 ಲಕ್ಷ ಹುಂಡನ ತಂದಿನಿ. 5 ಲಕ್ಷ ಹುಂಡನ ತಂದಿನಿ. ಒಡವಿ ವಸ್ತ್ರಗಳು ಐದೈದು ಜೋಡ ಜಂಬೀಲ ತೊಟ್ಟುಕೊಂಡು ನಾ ಬಂದಿನಿ. ಒಡವಿ ವಸ್ತ್ರಗಳು ಐದೈದು ಜೋಡ ಜಂಬೀಲ ತೊಟ್ಟುಕೊಂಡು ನಾ ಬಂದಿನಿ.
ಗಂಡ ಬತ್ತಲ ಇದ್ದ ಗಂಡನ ಮುಕ್ಕುಳಿಗೆ ಚೊಟ್ಟಿ ಅಂಗಿ ತಂದು ನಾ ಹೊಲಿಸಿನಿ.
ಗಂಡ ಬತ್ತಲ ಇದ್ದ ಗಂಡನ ಮುಕ್ಕುಳಿಗೆ ಚಡ್ಡಿ ಅಂಗಿ ತಂದು ನಾ ಹೊಲಸಿನಿ.
ಗಂಡ ಬತ್ತಲ ಇದ್ದ ಗಂಡನ ಮುಕ್ಕುಳಿಗೆ ಚೊಟ್ಟಿ ಅಂಗಿ ತಂದು ನಾ ಹೊಲಿಸಿನಿ.
ಗಂಡ ಬತ್ತಲ ಇದ್ದ ಗಂಡನ ಮುಕ್ಕುಳಿಗೆ ಚಡ್ಡಿ ಅಂಗಿ ತಂದು ನಾ ಹೊಲಸಿನಿ.
ಗಂಡ ಗಂಡಗ ಬುದ್ಧಿ ಇದ್ದಿದ್ದಿಲ್ಲ, ಚಂದಾಗಿ ಬುದ್ಧಿ ನಾ ಕಲ್ಸಿನಿ. ಗಂಡ ಗಂಡಗ ಬುದ್ಧಿ ಇದ್ದಿದ್ದಿಲ್ಲ, ಚಂದಾಗಿ ಬುದ್ಧಿ ನಾ ಕಲಿಸಿನಿ.
ಏ ಗಂಡನ ಮನೆಯ ಹೈರಾಣ ನೋಡಿ, ಗಂಡನ ಮನೆಯ ಹೈರಾಣ ನೋಡಿ 5 ಲಕ್ಷ ಹುಂಡನ ತಂದಿನಿ. 5 ಲಕ್ಷ ಹುಂಡನ ತಂದಿನಿ. ಒಡವಿ ವಸ್ತ್ರಗಳು ಐದೈದು ಜೋಡ ಜಂಬೀಲ ತೊಟ್ಟುಕೊಂಡು ನಾ ಬಂದಿನಿ. ಒಡವಿ ವಸ್ತ್ರಗಳು ಐದೈದು ಜೋಡ ಜಂಬೀಲ ತೊಟ್ಟುಕೊಂಡು ನಾ ಬಂದಿನಿ.
ಗಂಡನ ಮನೆಗೆ ಬರುಕ್ಕಿಂತ ಮೊದಲೇ ಮೂರು ಮಕ್ಕಳು ನಾ ಹಡ್ದಿನಿ.
ಗಂಡನ ಮನೆಗೆ ಬರುಕ್ಕಿಂತ ಮೊದಲ ಮೂರು ಮಕ್ಕಳನ್ನು ನಾ ಹಡದೀನಿ. ಏ ದಮ್ಮ ತಂಗಿ, ದಮ್ಮ ತಂಗಿ,
ಗಂಡನ ಮನೆ
ಹೇಳ್ರಿ.
ಎಟ್ಟರ ಹುಚ್ಚಾಡೋದು ಏನು ಸುದ್ದಿ ಇದು
ನೋಡ್ರಿ ಹಂಗ ಹಾಡ್ತಾರ.
ನೋಡ್ರಿ. ಇದು ಗಂಡನ ಮನೆಗೆ ಬರೋಕ್ಕಿಂತ ಮೊದಲು ಮೂರು ಮಕ್ಕಳಿಗೆ ನಾ ಹಡ್ದೀನಿ ಅಂದ್ರೆ ಗಂಡ ಕರ್ಕೋತಾನ?
ಅಂತ ಹೆಣ್ಮಗಳಿಗೆ ಯಾಕೆ ಲಗ್ನ ಮಾಡ್ಕೊಂಡು ತರ್ಬೇಕು ನಾವು?
ಗಂಡ ಕರ್ಕೋತಾನ?
ಏ ಅದಕ್ಕೆ ಕರ್ಕೋತಾರ್ರಿ.
ಎಟ್ಟರ ಹುಚ್ಚು.
ನನಗ ಅನಿಸಿತ್ತು ನೀವಿಬ್ರು ಶಾಣೆ ಇದ್ದೀರಿ ಅಂತ ಹೇಳಿ.
ಏನತ್ತ? ಯಾಕ್ರಿ?
ಅಂದಾಜು ನನಗ ಅನಿಸಿದ ಮಟ್ಟಿಗೆ ನಮ್ಮ ಕರ್ನಾಟಕದೊಳಗೆ ನಿಮ್ಮಂತ ಹುಚ್ಚರು ಯಾರು ಇಲ್ಲ ಅಂತೀನಿ ನಾ.
ಏ ಯಾಕ್ರಿ?
ಅಲ್ಲ, ಗಂಡನ ಮನೆಗೆ ಬರೋಕ್ಕಿಂತ ಮೊದಲೇ ಮೂರು ಮಕ್ಕಳಿಗೆ ನಾ ಹಾಡ್ದೀನಿ.
ಮತ್ತ ಅಂತ ಹೆಣ್ಮಗಳಿಗೆ ಲಗ್ನ ಮಾಡ್ಕೊಂಡು ಮನೆಗೆ ತರೋ ಕೆಲಸ ಏನದ?
ಏ ಪುಣ್ಯಾತ್ಮ, ಹಡದಾಳ ಅಂದ್ರೆ ಹೆಣ್ಮಗಳು ಹಡ್ದಿಲ್ಲ.
ಯಾಕ್ರಿ ಪಾಪ್? ಹ್ಮ್,
ಗಂಡನ ಮನೆಗೆ ಬರೋಕ್ಕಿಂತ ಮೊದಲೇ ಯಾರು ಹಾಡಿದ್ರು ಅದು ಹೇಳ್ಬೇಕಿದ್ ನೀವು ಇವತ್ತು.
ಹೌದು. ಯಾರಿಪ್ಪ? ಅದೇ ಹೇಳ್ತಿರ್ಲ,
ಹಾ, ಮೂರು ಮಕ್ಕಳು ಯಾವು?
ಅದೇ ಯಾವು? ನಾನು ಅದೇ ಕೇಳಕತ್ತೀನಿ, ನಾನು ಅದೇ ಕೇಳ್ತೀನಿ.
ನಾನು ನಿಮ್ಗೆ ಅದೇ ಕೇಳ್ತೀನಿ ಈಗ. ಇಲ್ಲ, ಅದು ನೀವೇ ಹೇಳ್ಬೇಕು.
ಹೆಂಗತ್ತೀರಿ ನಮಗ?
ಹಾ, ಅವ್ರು ಕೇಳ್ಯಾರ ನಿಮಗ. ಹಾ ಹಾ,
ಇಪ್ಪ ಈ ಶರೀರ ಅಂತಕ್ಕಂಥದ್ದು ಒಂದು
ಈ ಶರೀರ ಅನ್ನತಕ್ಕಂಥದ್ದು, ಈ ಶರೀರ ಹೆಣ್ತಿ
ಹೆಂಡತಿ. ಈ ಶರೀರ ಅಂತಕ್ಕಂಥದ್ದು ಇದರೊಳಗಿರುವಂತ ಆತ್ಮರಾಮ,
ಹೆಂಡತಿ ಏನು ಜೀವಾತ್ಮ.
ಅವನೇ ಒಬ್ಬ ಗಂಡ.
ಆ ಜೀವಾತ್ಮ ಗಂಡ ಆಗ್ತದ್ರಿ.
ಹೌದು
ಶರೀರ ಹೆಂಡತಿ, ಗಂಡ ಜೀವಾತ್ಮ.
ಹೌದು.
ಹಾ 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 ಹಾ
ಆ ಕಾರಣಕ್ಕಾಗಿ ಗಂಡಗ ಹೆಂಡತಿ ಅಂತಕ್ಕಂಥ ಶರೀರ ಹೇಳ್ತದ, ನಿನ್ನ ಮನೆಗೆ ನಾ ಬರೋಕ್ಕಿಂತ ಮೊದಲೇ
ಏನ್ ಹೇಳ್ತದ್ರಿ ಗುರುಗಳ? ಹಾ ಹಾ ಹಾ
ಮೂರ್ ಮಕ್ಳು ಹಡ್ದಿನಿ ಅಂದ್ರ ರಾಜಸ ತಾಮಸ ಸಾತ್ವಿಕ ಗುಣ ಅಂತಕ್ಕಂಥವು.
ಹ್ಞೂ, ಇವು ಮೂರು ಗುಣ.
ಈ ಮೂರು ಗುಣಗಳು ಶರೀರ ಹುಟ್ಟಕ್ಕಿಂತ ಮೊದಲೇ ಹುಟ್ಟ್ಯಾವ.
ಹೌದು ಹೌದು,
ಆ ಶರೀರ ಅದರ ಆಧಾರದ ಮೇಲೆ ಶರೀರ ರೂಪ ಹೊಂದುತ್ತದ.
ಉತ್ಪತ್ತಿ ಆಗ್ಯದ.
ಆ ಕಾರಣಕ್ಕಾಗಿ ಗಂಡನ ಮನೆಗೆ ಬರೋಕ್ಕಿಂತ ಮೊದಲೇ ಮೂರು ಮಕ್ಳು ಹಡ್ದಿನ ಅಂತ ಶರೀರ ಹೇಳಕತ್ತದ.
ಹೌದೌದು. ಹಾ,
ಕೇಳ್ರಿ ನಾ ಪದ್ಯದೊಳಗ
ಏ ಮುಂದೆ ಏನಾಗ್ತದ ಹೇಳ್ರಲ್ಲ ನೋಡಮ್ಮಿ.
ಕೇಳ್ರಲ್ಲ.
ಗಂಡನ ಮನೆಗೆ ಬರುಕ್ಕಿಂತ ಮೊದಲೇ ಮೂರು ಮಕ್ಕಳು ನಾ ಹಡ್ದಿನಿ.
ಏ ಗಂಡನ ಮನೆಗೆ ಬರೋಕ್ಕಿಂತ ಮೊದಲ ಮೂರು ಮಕ್ಕಳನ್ನು ನಾ ಹಡದೀನಿ.
ಗಂಡನ ಮನೆಗೆ ಬರುಕ್ಕಿಂತ ಮೊದಲೇ ಮೂರು ಮಕ್ಕಳು ನಾ ಹಡ್ದಿನಿ.
ಗಂಡನ ಮನೆಗೆ ಬರೋಕ್ಕಿಂತ ಮೊದಲ ಮೂರು ಮಕ್ಕಳಿಗೆ ನಾ ಹಡದೀನಿ.
ಗಂಡಗ ಒಟ್ಟಿಗೆ ಹೈರಾಣ ಬ್ಯಾಡ, ಒಡಲಿ ನಿಮಿತ್ತಕ್ಕ ನಾಡು ದುಡ್ದಿನಿ. ಗಂಡಗ ಒಟ್ಟಿಗೆ ಹೈರಾಣ ಬ್ಯಾಡ, ಒಡಲಿ ನಿಮಿತ್ತಕ್ಕ ನಾಡು ದುಡ್ದಿನಿ.
ಗಂಡನ ಮನೆಯ ಹೈರಾಣ ನೋಡಿ, ಏ ಗಂಡನ ಮನೆಯ ಹೈರಾಣ ನೋಡಿ 5 ಲಕ್ಷ ಹುಂಡ ನಾ ತಂದಿನಿ, 5 ಲಕ್ಷ ಹುಂಡ ನಾ ತಂದಿನಿ. ಒಡವಿ ಐದೈದು ಜೋಡ ಜಂಬೀಲ ತೊಟ್ಟುಕೊಂಡು ನಾ ಬಂದಿನಿ. ಒಡವಿ ವಸ್ತ್ರಗಳು ಐದೈದು ಜೋಡ ಜಂಬೀಲೆ ತೊಟ್ಟುಕೊಂಡು ನಾ ಬಂದಿನಿ.
ಬಿಟ್ಟು ಹೋಗ್ಬೇಡಂತ ಬಿದ್ದು ಬಿದ್ದು ಅಳ್ತಾನ, ಏಳು ಸೀಮೆಗ ಬಿಟ್ಟು ಬಿಟ್ಟು ಹೋಗ್ತೀನಿ.
ಏಳೂರು ಸೀಮ್ಯಾಗ ಬಿಟ್ಟು ನಾ ಹೋಗ್ತೀನಿ.
ಬಿಟ್ಟು ಹೋಗ್ಬೇಡಂತ ಬಿದ್ದು ಬಿದ್ದು ಅಳ್ತಾನ, ಏಳು ಸೀಮೆಗೆ ಬಿಟ್ಟು ಹೋಗ್ತೀನಿ.
ಬಿಟ್ಟು ಹೋಗ್ಬೇಡ ಅಂತ ಬಿಕ್ಕಿ ಬೆಕ್ಕಿ ಅಳತಾನ, ಏಳೂರು ಸೀಮ್ಯಾಗ ಬಿಟ್ಟು ನಾ ಹೋಗ್ತೀನಿ.
ಕಟ್ಟಿಕೊಂಡು ಇವನಿಗೆ ಸುಖಯನ್ನು ಕಂಡು ಚಟಗಡಿ ನನ್ನ ಬಿಟ್ಟು ಸಾಗಂತೀನಿ. ಕಟ್ಟಿಕೊಂಡು ಇವನಿಗೆ ಸುಖಯನ್ನು ಕಂಡು ಚಟಗಡಿ ನನ್ನ ಬಿಟ್ಟು ಸಾಗಂತೀನಿ.
ಏ ಗಂಡನ ಮನೆಯ ಹೈರಾಣ ನೋಡಿ, ಏ ಗಂಡನ ಮನೆಯ ಹೈರಾಣ ನೋಡಿ, 5 ಲಕ್ಷ ಹುಂಡನ ತಂದಿನಿ, 5 ಲಕ್ಷ ಹುಂಡನ ತಂದಿನಿ. ಒಡವಿ ವಸ್ತ್ರಗಳು ಐದೈದು ಜೋಡ ಜಂಬೀಲೆ ತೊಟ್ಟುಕೊಂಡು ನಾ ಬಂದಿನಿ. ಒಡವಿ ವಸ್ತ್ರಗಳು ಐದೈದು ಜೋಡ ಜಂಬೀಲೆ ತೊಟ್ಟುಕೊಂಡು ನಾ ಬಂದಿನಿ.
ನನಗ ಬಿಟ್ಟರ ಗತಿ ಇಲ್ಲ ನಿನಗ, ನೀಗಲಾರ್ದ ಕೆಲಸ ಯಾಕಂತೀನಿ.
ನನಗ ಬಿಟ್ಟರ ಗತಿ ಇಲ್ಲ ನಿನಗ, ನೀಗಲರದ ಕೆಲಸ ಯಾಕಂತೀನಿ.
ನನಗ ಬಿಟ್ಟರ ಗತಿ ಇಲ್ಲ ನಿನಗ, ನೀಗಲಾರ್ದ ಕನ್ಸ ಯಾಕಂತೀನಿ.
ಗತಿ ಇಲ್ಲ ನಿನಗ, ನೀಗಲರದ ಕೆಲಸ ಯಾಕಂತೀನಿ.
ನೀನಾಗಿ ಬರ್ತಿ ತಾನಾಗಿ ಹೋಗು, ಸಿಡಿಗಾಡಿ ನಿನ್ನ ಸಾಕ ಸಾಕಂತೀನಿ. ನೀನಾಗಿ ಬರ್ತಿ ತಾನಾಗಿ ಹೋಗು, ಸಿಡಿಗಾಡಿ ನಿನ್ನ ಸಂಕ ಸಾಕಂತೀನಿ.
ಏ ಗಂಡನ ಮನೆಯ ಹೈರಾಣ ನೋಡಿ, ಗಂಡನ ಮನೆಯ ಹೈರಾಣ ನೋಡಿ, 5 ಲಕ್ಷ ಹುಂಡನ ತಂದಿನಿ, 5 ಲಕ್ಷ ಹುಂಡನ ತಂದಿನಿ. ಒಡವಿ ವಸ್ತ್ರಗಳು ಐದೈದು ಜೋಡ ಜಂಬೀಲ ತೊಟ್ಟುಕೊಂಡು ನಾ ಬಂದಿನಿ. ಒಡವಿ ವಸ್ತ್ರಗಳು ಐದೈದು ಜೋಡ ಜಂಬೀಲ ತೊಟ್ಟುಕೊಂಡು ನಾ ಬಂದಿನಿ.
ಏಳುವಾರಿ ಸಿರಿ ಸಾತ ರಸ್ತದ ಸರಿಯಾಗಿ ತಿಳಿದು ನಾ ಕಳೆದಿನಿ.
ಏಳುವರೆ ಸೇರಿ ಸಾತ ರಸ್ತದಾಗ ಸರಿಯಾಗಿ ತಿಳಿದು ನಾ ಕಳದಿನಿ.
ಏಳುವಾರಿ ಸಿರಿ ಸಾತ ರಸ್ತದ ಸರಿಯಾಗಿ ತಿಳಿದು ನಾ ಕಳೆದಿನಿ.
ಏಳುವರೆ ಸೇರಿ ಸಾತ ರಸ್ತದಾಗ ಸರಿಯಾಗಿ ತಿಳಿದು ನಾ ಕಳದಿನಿ.
7 ದಿವಸ ತನ್ನ ಸಲಪುರ ಜಾತ್ರೆ ಎಷ್ಟೋ ಸಲ ನೋಡಿ ಹೋಳಾಗಿನಿ. 7 ದಿವಸ ತನ್ನ ಸಲಪುರ ಜಾತ್ರೆ ಎಷ್ಟೋ ಸಲ ನೋಡಿ ಹೋಳಾಗಿನಿ.
ಏ ಗಂಡನ ಮನೆಯ ಹೈರಾಣ ನೋಡಿ, ಗಂಡನ ಮನೆಯ ಹೈರಾಣ ನೋಡಿ 5 ಲಕ್ಷ ಹುಂಡನ ತಂದಿನಿ, 5 ಲಕ್ಷ ಹುಂಡನ ತಂದಿನಿ. ಒಡವಿ ವಸ್ತ್ರಗಳು ಐದೈದು ಜೋಡ ಜಂಬೀಲ ತೊಟ್ಟುಕೊಂಡು ನಾ ಬಂದಿನಿ. ಒಡವಿ ವಸ್ತ್ರಗಳು ಐದೈದು ಜೋಡ ಜಂಬೀಲ ತೊಟ್ಟುಕೊಂಡು ನಾ ಬಂದಿನಿ.
ದರೆಯೋಳು ಅಂದವಾಡಿ ನಾಡಿಗೆ ಹೆಸರ ಮುಕ್ತಿ ಮಂದಿರ ನಮ್ಮ ಗುರು ಮನೆ.
ಧರೆಯೊಳು ಅಂದವಾಡಿ ನಾಡಿಗೆ ಹೆಸರ ಮುಕ್ತಿ ಮಂದಿರ ನಮ್ಮ ಗುರು ಮಣಿ.
ದರೆಯೋಳು ಅಂದವಾಡಿ ನಾಡಿಗೆ ಹೆಸರ ಮುಕ್ತಿ ಮಂದಿರ ನಮ್ಮ ಗುರು ಮನೆ.
ಧರೆಯೊಳು ಅಂದವಾಡಿ ನಾಡಿಗೆ ಹೆಸರ ಮುಕ್ತಿ ಮಂದಿರ ನಮ್ಮ ಗುರು ಮಣಿ.
ವರಪುತ್ರ ಕವಿ ರಾಜೇಶ ತಿಳಿಸಿದ ಜೀವ ದೇಹದ ನ್ಯಾಯ ಕೊನೆ. ವರಪುತ್ರ ಕವಿ ರಾಜೇಶ ತಿಳಿಸಿದ ಜೀವ ದೇಹದ ನ್ಯಾಯ ಕೊನೆ.
ಏ ಗಂಡನ ಮನೆಯ ಹೈರಾಣ ನೋಡಿ, ಗಂಡನ ಮನೆಯ ಹೈರಾಣ ನೋಡಿ 5 ಲಕ್ಷ ಹುಂಡನ ತಂದಿನಿ, 5 ಲಕ್ಷ ಹುಂಡನ ತಂದಿನಿ. ಒಡವಿ ವಸ್ತ್ರಗಳು ಐದೈದು ಜೋಡ ಜಂಬೀಲ ತೊಟ್ಟುಕೊಂಡು ನಾ ಬಂದಿನಿ. ಒಡವಿ ವಸ್ತ್ರಗಳು ಐದೈದು ಜೋಡ ಜಂಬೀಲ ತೊಟ್ಟುಕೊಂಡು ನಾ ಬಂದಿನಿ.
ಗಂಡನ ಮನೆಯ ಹರ್ಯಾಣ ನೋಡಿ 5 ಲಕ್ಷ ಹುಂಡನ ತಂದಿನಿ. ಗಂಡನ ಮನೆಯ ಹೈರಾಣ ನೋಡಿ 5 ಲಕ್ಷ ಹುಂಡನ ತಂದಿನಿ.
ಅದು
ಒಡವಿ ವಸ್ತ್ರಗಳು ಐದೈದು ಜೋಡ ಜಂಬಿಲ್ಲ ತೊಟ್ಟುಕೊಂಡು ನಾ ಬಂದಿನಿ.
ವಾವ.
ಒಡವಿ ವಸ್ತ್ರಗಳು ಐದೈದು ಜೋಡ ಜಂಬಿಲ್ಲ ತೊಟ್ಟುಕೊಂಡು ನಾ ಬಂದಿನಿ.
ಶ್ರೀ ಗುರು ಬಸವ.
ಆ.
ಏ.